ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ನಾವು ಈ ವರ್ಷ ಸಂಕ್ರಾಂತಿ ಹಬ್ಬನ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ತೋರ್ಸೋಣವಾ? ಬನ್ನಿ ತೋರಿಸ್ತೀವಿ. ಖುಷಿಯಾಗಿರುತ್ತೆ, ನೀವು ಕೂಡ ಜಾಯಿನ್ ಆಗಿ.
Chethana Swa Udyoga Samsthe ವತಿಯಿಂದ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ! ಎಳ್ಳು ಬೆಲ್ಲ ತಿನ್ನಿ.
ಓಕೆ, ಈ ಸಲ ನಾವು ಹಳ್ಳಿ ರೀತಿಲಿ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡೋಣ ಅಂತೇಳಿ ಮಾಡಿದೀವಿ. ಹಳ್ಳಿಗಳಲ್ಲೆಲ್ಲ ರಾಗಿ ಎಲ್ಲ ರಾಶಿ ಹಾಕ್ಬಿಟ್ಟು ರಾಶಿ ಪೂಜೆ ಮಾಡಿ ಮಾಡ್ತಾರಲ್ವ. ನಾವೆಲ್ಲ ಚಿಕ್ಕವರಿದ್ದಾಗ ಅಜ್ಜಿ ಮನೇಲಿ ಆಚರಣೆ ಮಾಡಿದ್ವಿ. ಅದೆಲ್ಲ ಹಳೆ ನೆನಪನ್ನ ಮೆಲುಕಾಕ್ತಾ ಇವತ್ತು ನಮ್ಮ ಕ್ಲಾಸಲ್ಲಿ ಕೂಡ ರಾಶಿ ಪೂಜೆ ಮಾಡ್ತೀವಿ. ಯಾರಿಗೂ ಊಟದ ಕೊರತೆ ಬರ್ದಂಗಿರಲಿ, ವಿದ್ಯೆ ಜೊತೆಗೆ ಊಟದ್ದು ಕೊರತೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಅಕ್ಕಿ ರಾಶಿ, ರಾಗಿ ರಾಶಿ ಎಲ್ಲ ಪುಟ್ಟದಾಗಿ ಮಾಡಿಕೊಂಡು ಎಳ್ಬೀರು, ಹಣ್ಣು, ಹಂಪ್ಲು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಕಬ್ಬೆಲ್ಲ ರಾ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ನಾವು ಪೂಜೆ ಮಾಡಿ ಮಕ್ಕಳು ಪೂಜೆ ಮಾಡೋದು ಖುಷಿಯಾಗಿದ್ವಿ. ಮಕ್ಕಳು ಕೂಡ ಕ ಮಕ್ಳುಗಳು ಕೂಡ ಒಳ್ಳೊಳ್ಳೆ ಡ್ರೆಸ್ ಹಾಕ್ಕೊಂಡಿದ್ದಾರೆ ನೋಡಿ. ಹಳ್ಳಿ ರೀತಿಲೇನೆ ಪಂಚೆ, ಟವಲ್ಲು, ಶರ್ಟ್ ಎಲ್ಲ ಹಾಕ್ಕೊಂಡು ಮಿಂಚುತ್ತಾ ಇದ್ದಾರೆ ಮಕ್ಕಳು. ಸೀರೆಗಳು ಹಾಕ್ಕೊಂಡಿದ್ದಾರೆ. ಆಮೇಲೆ ಡ್ಯಾನ್ಸ್ ಇರುತ್ತೆ, ಹಾಡಿರುತ್ತೆ, ಅದ್ರ ಜೊತೆಗೆ ಟಾಸ್ಕ್ಗಳು ಇರುತ್ತೆ. ಲಾಸ್ಟಲ್ಲಿ ಗಾಳಿಪಟ ಎಲ್ಲ ಹಾರಿಸ್ಬಿಟ್ಟು ಊಟ ಮಾಡಿಕೊಂಡು ಹಾಗೆ ಫುಲ್ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಅದೆಲ್ಲ ಒಂದೊಂದಾಗಿ ನಿಮಗೆ ಮುಂದೆ ತೋರಿಸ್ತಾ ಬರ್ತೀನಿ. ಡ್ಯಾನ್ಸ್ ಎಲ್ಲ ಹಾಡಿರೋದೆಲ್ಲ ಶಾರ್ಟ್ ವಿಡಿಯೋದಲ್ಲಿ ಬರುತ್ತೆ. ಇದರಲ್ಲಿ ಯಾಕೆ ಆಗ್ತಾ ಇಲ್ಲ ಅಂದರೆ, ಇದರಲ್ಲಿ ಸಾಂಗ್ ಹಾಕ್ಬಿಟ್ರೆ ಕಾಪಿರೈಟ್ ಬರುತ್ತೆ ಅನ್ನೋ ಕಾರಣಕ್ಕೆ ಸಾಂಗ್ ಹಾಕ್ತಾ ಇಲ್ಲ. ಇದನ್ನೆಲ್ಲ ಎಡಿಟಿಂಗ್ ಮಾಡಿ ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದರಲ್ಲೂ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ. ಆಮೇಲೆ ಬ ನಾವು ಪಟೇಲ್ರ ಥರ ಮಕ್ಕಳನ್ನೆಲ್ಲ ಕೂರಿಸಿ ಪಂಚಾಯಿತಿ ಮಾಡೋ ಥರ ನನ್ನ ಮಗನ್ನ ಕೂರಿಸಿದ್ದೀನಿ ನೋಡಿ ಪಟೇಲ್ರಾಗಿ. ಚಿಕ್ಕ ಯಜಮಾನ್ರು ಅವರು. <laughs> ಇವರೆಲ್ಲ ಬಂದು ರಾಗಿ ಎಲ್ಲ ಮಾಡೋದು, ರಾಗಿ ಒನ್ನಾಡೋದು, ಕೊರವಂಜಿ, ಬಳೆಗಾರ ಚೆನ್ನಯ್ಯ ಎಲ್ಲದು ಒಂದೊಂದಾಗಿ ಮಾಡ್ತಾ ಬಂದಿದ್ದಾರೆ. ಮಕ್ಕಳುಗಳು ಡ್ರಾಮಾಗಳು ಎಲ್ಲ ಚೆನ್ನಾಗಿದೆ ನೋಡಿ. ಮಕ್ಕಳುಗಳಿಗೆಲ್ಲ ರಾಗಿ ಹಾಕಿ ಒಬ್ಬರು ಕೈಲಿ ಕೈ ಇರಿಸೋದು ಎಲ್ಲ ಇತ್ತು, ಚೆನ್ನಾಗಿತ್ತು. ಈಗ ಬಂದರು ನಮ್ಮ ಬಳೆಗಾರ ಚೆನ್ನಯ್ಯ.
ಹೆಂಗೆ ಬಳೆ ರೇಟು? ಡಜನ್ ಐವತ್ತು. ಅಯ್ಯೋ, ನಮ್ಮ ಬೆಂಗಳೂರಲ್ಲೇ ಕಮ್ಮಿ ಇದೆ, ನಿಮ್ ಕಡೆ ಜಾಸ್ತಿ ಇದೆಯಪ್ಪ. ಕಮ್ಮಿ ಮಾಡ್ಕೊಳ್ಳಿ, ನಾವು ಕ್ಲಾಸಲ್ಲೆಲ್ಲ ತೊಡಸ್ಕೊಂತೀವಿ. ಎಷ್ಟು ಕಮ್ಮಿ ಮಾಡ್ತೀರಾ? ಇಪ್ಪತ್ತೈದು ರೂಪಾಯಿ ಮಾಡ್ಕೊಳ್ಳಿ. ಸುಮ್ಮನೆ ಇದ್ರೆ ಇಪ್ಪತ್ತೈದು ರೂಪಾಯಿ ಮಾಡ್ಕೊಳ್ಳಿ ಅಲ್ವೇನ್ರಮ್ಮ? ಇಪ್ಪತ್ತೈದು ರೂಪಾಯಿ ಓಕೆ. ಆಗಲ್ಲ? ಇಲ್ಲ ರೀ, ಇಪ್ಪತ್ತೈದು ರೂಪಾಯಿ ಮಾಡ್ಕೊಳ್ರಿ. ನಾವೆಲ್ಲ ತೊಡಸ್ಕೊಂತೀವಿ. ಎಲ್ಲ ನೋಡಿ, ಎಲ್ಲ ಖಾಲಿ ಮಾಡ್ಕೊಡ್ತೀವಿ. ನಮ್ಮ ಹುಡುಗಿರಿದ್ದಾರೆ, ನಮ್ಮ ಮಕ್ಳುಗಳಿದ್ದಾರೆ. ಲಾಸ್ಟ್ ಅಂದ್ರೆ ಎಷ್ಟು ಕೊಡ್ತೀರಾ? ಮಾತಾಡ್ರಿ. ನಲ್ವತ್ತು. ಯಾವ ಊರು ನಿಮ್ದು? ಬೆಳಗಾವಿಂದ ಬಂದಿದ್ದೀರಾ ನೀವು. ಹೋಗ್ಲಿ, ಬಸ್ ಚಾರ್ಜಿಗೂ ಆಗತ್ತೆ. ನಾನು ಮೂವತ್ತು ರೂಪಾಯಿ ಕೊಡ್ತೀನಿ ನೋಡಪ್ಪ ಲಾಸ್ಟ್ ಅಂದ್ರೆ. ಆಗಲ್ಲ, ಮೂವತ್ತು ರೂಪಾಯಿ, ಮೂವತ್ತೆರಡು ರೂಪಾಯಿ ಕೊಡ್ತೀನಿ. ಏ ಮಾಡ್ಕೊಳ್ರಿ, ಬರುತ್ತೆ. ಲಾಸ್ ಆಗತ್ತಾ? ಬೇಕಾದ್ರೆ ನಾವು ಇಲ್ಲಿ ಕುತ್ಕೊಂಡು ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿ ಊಟ ತಿಂಡಿ ಕೊಡ್ತೀವಿ. ಒಂದು ಮೂವತ್ತೈದು ರೂಪಾಯಿ ಹೋಗ್ಲಿ, ಮೂವತ್ತೈದು ರೂಪಾಯಿ ಹಾಕ್ಬಿಟ್ಟು ಎಲ್ಲರಿಗೂ ತೊಡಸ್ತೀರಾ? ಓಕೆ. ಬಳೆಗಾರ ಚೆನ್ನಯ್ಯ ಬಂದಿದ್ದಾರೆ, ಎಲ್ಲ ತೊಡಸ್ಕೊಳ್ರಮ್ಮ ಎಲ್ಲ ಕ್ಲಾಸ್ ಅವರೆಲ್ಲ.
Thank you. ಒಂದು ಪಪ್ಪಿ ಕೊಡ್ಲಾ? ಹಾಂ, ತೊಡಸ್ಕೊಡ್ರಿ ಈ ಕೈಗೆ. ಅಯ್ಯೋ ಅಯ್ಯೋ, ಹಾಂ, ತೊಡಸ್ಕೊತೀನಿ. ಹ್ಞೂ,
ಮ್ಯಾಮ್ ಇವತ್ತು ನೈಟ್
ಹೌದು. ಓಕೆ, ನಿಧಾನ ನಿಧಾನ. ಹಾಂ, ಕುತ್ಕೊಳ್ರಿ ಕುತ್ಕೊಳ್ಳಿ, ಆರಾಮ್ಸೆ ಕುತ್ಕೊಳ್ರಿ. ಇದ್ರ ದುಡ್ಡೆಲ್ಲ ಬಂದು ನಮ್ಮ ಪಟೇಲ್ರು ಕೊಡ್ತಾರೆ. ಪಟೇಲ್ರ ಹತ್ರ ಇಸ್ಕೊಳ್ಳೋಣ. ನಿಧಾನ. ಹ್ಞೂ,
ಪಟೇಲ್ ಎಲ್ಲಾರ್ದು ಒಂದೊಂದು ಡಜನ್ ಲೆಕ್ಕ ಹಾಕೊಳ್ರಿ.
ನೋಡಿ, ಮೂವತ್ತೈದು ರೂಪಾಯಿ ನಮಗೆಲ್ಲ ಮೂವತ್ತೆರಡು ರೂಪಾಯಿ ಅಲ್ವಾ? ಹ್ಞೂ, ಬನ್ನಿ ಬನ್ನಿ, ತೊಡಸ್ಕೊಳ್ಳಿ. ಅಮ್ಮಂಗೆ ಚೆನ್ನಾಗಿ ತೊಡಸ್ತೀನಿ. ಹಾಂ, ಓ,
ನಾವು ಅಂಗಡಿ ಕೊಡ್ಬೋದು. ಅಂಗಡಿ ಕೊಡ್ಬೋದು.
ಈಗ ನೆಕ್ಸ್ಟು ಕಣಿ ಹೇಳೋರು ಬಂದಿದ್ದಾರೆ, ಅವ್ರ ಹತ್ರ ಹೋಗಿ ಕಣಿ ಹೇಳಿಸ್ಕೊಳ್ಳೋಣವಾ? ಇಳಿಸ್ಕೊಳ್ಳಿ. ಇವತ್ತು ನಮ್ಮ ಕ್ಲಾಸಲ್ಲಿ ಕಣಿ ಕೇಳೋಣವಾ? ನಮ್ಮ ಕ್ಲಾಸ್ ಬಗ್ಗೆ ಕೇಳೋಣ. ಕಣಿ ಹೇಳ್ತೀನಮ್ಮ, ಏನ್ ನಿಮ್ಮ ಹೆಸರು, ಯಾವ ಊರಿಂದ ಬಂದಿದ್ದೀರಾ?
ನನ್ನ ಹೆಸರು ಲಕ್ಷ್ಮಿ.
ಹೌದಾ, ಯಾವ ಊರಿಂದ ಬಂದಿದ್ದೀರಾ?
ಬೆಂಗಳೂರು.
ಬೆಂಗಳೂರಿಂದಲೇ ಇದ್ದೀರಾ ನೀವು? ಸರಿ ಸರಿ, ನಮ್ಮ ಕಣಿ ಹೇಳಿ. ಅಬ್ಬಬ್ಬಬ್ಬಾ,
ನಿಮಗೆ ರಾಜ್ಯೋದಯ ಇದೆ ಮುಂದಕ್ಕೆ.
ಹ್ಮ್
ತುಂಬ ಒಳ್ಳೆಯದಾಗುತ್ತೆ.
ನಮ್ಮ ಕ್ಲಾಸ್ ತುಂಬ ಬೆಳೆಯುತ್ತೆ.
ನಿಮ್ಮ ಕ್ಲಾಸ್ ತುಂಬ ಬೆಳೆಯುತ್ತೆ.
ಟೆನ್ಷನ್ ತಗೋಬೇಡಿ.
ಟೆನ್ಷನ್ ತಗೋಬೇಡ್ರಿ.
ತುಂಬ ಒಳ್ಳೇದಾಗಲಿ.
ತುಂಬ ಒಳ್ಳೆಯದಾಗಲಿ.
ಕಣಿ ಹೇಳ್ತೀನವ ಕಣಿ.
ಕಣಿ ಹೇಳ್ತೀನವ ಕಣಿ.
ಕಣಿ ಹೇಳ್ಬೇಕೇನಮ್ಮ? ಇವಾಗ ನಮ್ಮ ಕಣಿಯಮ್ಮ ಬಂದಿದ್ರು, ಅವರಿಂದ ನಾನು ಕಲ್ತ್ಕೊಂಡಿದ್ದೀನಿ. ನಿಮ್ಗೆ ಹೇಳ ನಾನು, ಆಶೀರ್ವಾದ ಮಾಡಿ. ನೀನಂಗಲ್ಲ ಹೆಂಗನ್ನೆ ಆಶೀರ್ವಾದ ಮಾಡಿದ್ದಾರೆ ಅವರು. ಇವಾಗ ಕಣಿ ಹೇಳ್ತೀನಿ.
ಎಲ್ಲ ಅನುಕೂಲ.
ಎಲ್ಲ ರೇಖೆಗಳು ಚೆನ್ನಾಗಿದೆ, ಮುಂದೆನೂ ಚೆನ್ನಾಗಾಗತ್ತೆ. ಒಂದು ಯಂತ್ರ ಮಂತ್ರ ಕಟ್ ಕೊಟ್ಟರೆ ನಿಮಗೆ ಜೀವನದಲ್ಲಿ ತುಂಬ ಮುಂದೆ ಬರ್ತೀರಾ. ಇಬ್ಬರು ಮಕ್ಕಳಿದ್ದಾರೆ, ಒಂದು ಶಾಪ್ ಕೂಡ ಮಾಡಿದ್ದೀರಾ, ಪಾರ್ಲರ್ ಶಾಪ್ ಇದೆ, ಒಂದು ಕಡೆ ಇನ್ನೊಂದು ಕಡೆ ಕ್ಲಾಸ್ ಕೂಡ ಮಾಡ್ತಾ ಇದ್ದೀರಾ. ನೀವು ಜೀವನದಲ್ಲಿ ಮುಂದೆ ಎತ್ತರವಾಗಿ ಬೆಳಿತೀರಾ. ಒಂದು ಯಂತ್ರ ಮಂತ್ರ ಕಟ್ಟಿದ್ರೆ ನಿಮ್ಮ ಲೈಫು ಸೆಟ್ಲಾಗಿ ಹೋಗುತ್ತೆ, ಟಾಪಾಗಿ ಬರುತ್ತೆ. ಪಡುವಾಣ ದಿಕ್ಕಿಗೆ ಹೋಗಿದ್ದೆ ಮಗಳೇ, ಪಡುವಾಣ ಗಾಳಿ ಬೀಸಿತ್ತು ಮಗಳೇ, ಯಂತ್ರ ಮಂತ್ರ ಕಟ್ಟಲೇಬೇಕು, ದುರ್ಗಿಯ ಪೂಜೆ ಮಾಡಲೇಬೇಕು.
ದುರ್ಗಿ ಪೂಜೆ ಮಾಡು, ದೇವ್ರು ಒಳ್ಳೇದು ಮಾಡ್ತಾನೆ.
ಹ್ಮ್ ಹ್ಮ್
ಮುಂದೆ ಜೀವನದಲ್ಲಿ ತುಂಬಾ ಸಕ್ಸಸ್ ಕಾಣ್ತೀಯ.
Thanks madam.
Kaniyamma.
Kaniyamma thanks.
ಹಾ ಹಾ ಆರೋ ಕೇಳಿಸಿ ಇನ್ನು ಎತ್ತರವಾಗಿ ಬರ್ತೀರಾ. ಕಣಿಯಮ್ಮಂಗೆ ದಕ್ಷಿಣೆ ಇಡದೆ ಹಂಗೆ ಹೋಗ್ತಾ ಇದ್ದೀರಾ. ಕಣಿಯಮ್ಮಂಗೆ ದಕ್ಷಿಣೆ ಇಟ್ಟರೆ ಮಾತ್ರ ಒಳ್ಳೇದಾಗತ್ತೆ.
ಕಣಿಯಮ್ಮ
ಓಕೆ, ನಿಮ್ಮ ಭವಿಷ್ಯನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನಿಮಗೂ ಕೂಡ ಎರಡು ಗಂಡು ಮಕ್ಕಳು, ಹುಲಿ ಅಂತ ಗಂಡು ಮಕ್ಕಳು ಇದ್ದಾರೆ ಕಣಮ್ಮ. ನೀವು ಅಷ್ಟೇ ತುಂಬಾ ತುಂಬಾ ಎತ್ತರವಾಗಿ ಬೆಳಿತೀರಾ.
ಸ್ವಾಮಿ ಕರ್ಕೊಂಡ್ಬಂದು.
ನೀವು ಕೂಡ ದುರ್ಗಿಗೆ ಕಾಣಿಕೆ ಇಟ್ಟು ದುರ್ಗಿ ಹತ್ರ ಪೂಜೆ ಮಾಡಿಸ್ಕೊಂಡ್ರೆ ಎತ್ತರವಾಗಿ ಬರ್ತೀರಾ. ಹಾ, ಮೊನ್ನೆ ಅವ್ರಿಗೆ ಕೊಡವಣ ದಿಕ್ಕಿಗೆ ಹೋಗಿದ್ದೆ. ಈಗ ತೆಂಕಾಣ ದಿಕ್ಕಿಗೆ ಹೋಗಿದ್ದೆ ಮಗಳೇ, ತೆಂಗಿನ ಮರದಾಡಿ ಮಲಗಿದ್ದೆ ಮಗಳೇ, ಯಂತ್ರ ಮಂತ್ರ ಕಟ್ಟಾಲೇಬೇಕು, ದುರ್ಗಿಯ ಪೂಜೆ ಮಾಡಲೇಬೇಕು. ಕಾಣಿಕೆ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದೀನಿ. ಕಾಣಿಕೆ ಇಟ್ಟೋಗಿ ನೀವು ಕೂಡ ಟಾಪಾಗಿ ಬರ್ತೀರಾ. ಸರಿ ಆಯ್ತಾ ಸಹ ಕಣಿಯಮ್ಮರೇ? ಹಾಂ, ಈಗ ಈಗ ನಮ್ಮ ಸಣ್ಣ ಕಣಿಯಮ್ಮವ್ರು ಮಾಡ್ತಾರೆ, ನೀವು ಬರ್ರಿ, ನಾವು ಹೇಳ್ತೀವಿ.
ಹೋರವ್ವ ನಿಮ್ಮಿಬ್ರಿಗೆ ಇವಾಗ
ಕೂಡ ಮುಂದೆ ತುಂಬಾ ಬೀಸಿತ್ತು ಮಗಳೇ, ಯಂತ್ರ ಮಂತ್ರ ಕಟ್ಟಾಲೇಬೇಕು, ದುರ್ಗಿಯ ಪೂಜೆ ಮಾಡಲೇಬೇಕು. ನೀವು ಕೂಡ ಎತ್ತರವಾಗಿ ಬರ್ತೀರಾ. ಒಂದು ಜಾಗದಲ್ಲಿ ಸೇರ್ಕೊಂಡಿದ್ದೀರಾ, ಅಲ್ಲಿ ಮುಂದೆ ಬರ್ತೀರಾ ಇನ್ನೂ ನೀವು ಎತ್ತರವಾಗಿ, ಒಳ್ಳೇದಾಗತ್ತೆ. ದಕ್ಷಿಣ ಇಟ್ಬಿಟ್ಟು ಹೋಗ್ಬೇಕು, ಯಾರು ದಕ್ಷಿಣ ಇಡ್ತಾ ಇಲ್ಲ.
ಸಕ್ಸಸ್ ಬರ್ತೀರ, ಬರ್ತೀರಾ. ಬನ್ನಿ ನೀವೀಗ.
ನೀವು ಕೂಡ ಭವಿಷ್ಯ ತುಂಬಾ ಎತ್ತರವಾಗಿ ಬೆಳಿತೀರಾ. ನೀವು ಕೂಡ ಭವಿಷ್ಯ ತುಂಬಾ ಚೆನ್ನಾಗಿದೆ. ಒಂದ್ ಹೆಣ್ಣು ಒಂದ್ ಗಂಡು ಇದೆ ನಿಮ್ಗೆ. ಆ ಒಂದ್ ಜಾಗದಲ್ಲಿ ನೀವು ಸೇರ್ಕೊಂಡಿದ್ದೀರಾ, ಅಲ್ಲೂ ಕೂಡ ನೀವು ಸಕ್ಸಸ್ ಕಾಣ್ತೀರಾ. ದೇವ್ರು ಒಳ್ಳೇದ್ ಮಾಡ್ಲಿ. ಜಾಸ್ತಿ ದಕ್ಷಿಣೆ ಇಟ್ಬಿಟ್ಟು ಹೋಗಿ.
ಹೆಣ್ಣಿಗೆ ನಾಲ್ಕು ಬಿಡಿ.
ಎಲ್ಲ ಸೇರಿಸ್ಕೊಂಡು ಒಂದು ಗೇಮ್ ಆಡಿಸ್ತಾ ಇದೀವಿ. ಐದು ಲೋಟಗಳು ಇಟ್ಟಿದೀವಿ, ಊದಂಗಿಲ್ಲ. ನಾವ್ ಹೇಳ್ದ ಒನ್ ಟು ತ್ರೀ ಹೇಳಿದ್ರೆ ಊದ್ಬೇಕು. ಬಲೂನ್ ಊದ್ಬೇಕು. ಈ ಕಡೆದ್ನ ಈ ಕಡೆ ಬೀಳಿಸ್ಬೇಕು ಕಂದ, ನೀನ್ ಈ ಕಡೆ ಬೀಳಿಸ್ಬೇಕು. ಯಾರು ಫಸ್ಟ್ ಕೇಳಿಸ್ತೀರಾ ನೋಡೋಣ, ಓಕೆನಾ? One two three start. ಬೇಗ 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 ಬೇಗ
ಬೇಗ ಬೇಗ ಬೇಗ.
One start.
ಬೇಗ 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 ಬೇಗ
ಬೇಗ ಬೇಗ, come on come on come on come on come on.
ಊರ್ಗು
ಚಿನ್ನ ಚಿನ್ನ ಬೇಗ ಬೇಗ.
ಹಿಡ್ಕೊ, ಹಿಡ್ಕೋಬೇಕು, ಹಿಡ್ಕೊಂಡು ಅಲ್ಲಿಗೆ ಬಿಡು, ಬಿಡು, ಬಿಡು.
ಹಾ, ಈ ಕಡೆ. ಹಾ,
ಗುಡ್ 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 ಗುಡ್.
ಮಾಡುಕಂತ ಬೇಗ.
ಬೇಗ ಬೇಗ
ಸೂಪರ್. ಸ್ಟಾರ್ಟ್.
ಬೇಗ ಬೇಗ ಬೇಗ
ಚಿನ್ನ ಬೇಗ ಬೇಗ, ಊದು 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 ಊದು.
ಬೇಗ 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 ಚಿನ್ನ ಬೇಗ ಹಿಡ್ಕೊ, ಹಿಡ್ಕೊ.
ಆ, ಇಲ್ಲಿ ಇಲ್ಲಿ ಬಿಡು.
ಹಾಗೆ.
ಓ, ಇವ್ರು ಬಹಳ ಓಕೆ, ಕೇಳ್ಬೇಕು. ಆ? ಅಣ್ಣನ ತಂಗಿನ, ಅಣ್ಣನ ತಂಗಿನ.
ಅಣ್ಣನೇ ಇರ್ಬೇಕು.
ಓಕೆ ತಂಗಿ, ಗುಡ್, ಸೋಲಿಸ್ಬೇಕು ಬಂಗಾರಿ.
ಅಣ್ಣ ಅಣ್ಣ.
Three two one start.
ಬೇಗ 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 ಬೇಗ.
Okay.
ಬೇಗ ಕೊಡು. ಬೇಗ ಬೇಗ. ಇರ್ಲಿ ಬಿಡು, ನಿಮ್ಮ ಅಣ್ಣ ಗೆದ್ರೆ ನೀನ್ ಗೆದ್ರೆ
ಗೆದ್ದ. ಈಗ ನಮ್ಮ ಹುಡುಗಿರು ಬನ್ರಿ. Two one start.
ಅದೇ.
Come on, come on, come on, come on.
ಗೋಲ್ ಬಂದಿತ್ತು, ಗೋಲ್ ಬಂದಿತ್ತು.
ಎರಡಿದೆ. ಇನ್ನೊಂದು, ಬೇಗ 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 ಬೇಗ. ಊದಿ ಹಂಗೆ ಇಟ್ಕೊಳ್ಳೋದಲ್ಲ, ಇದು ಬಿಡ್ಬೇಕು. Okay, three two one start.
Start.
ಕೈಯಲ್ಲಿ ಟಚ್ ಆಗಿಲ್ಲ, ಕೈಯಲ್ಲಿ ಟಚ್ ಆಗಿ ಫೌಲ್ ಕೊಡ್ತೀನಿ.
ಏ,
ಓಕೆ, ಇವಾಗ ವಿನ್ ಟು ವಿನ್.
ನಾಳೆ ಮೇಡಮ್ ನಮ್ಮಿಬ್ರು ಯಾರು ಬರ್ತಾರೆ ಬರ್ಬೇಕು.
ಇಲ್ಲ, ಆಡ್ಸೋರು ಯಾರು?
ಎಲ್ಲ ಎಲ್ಲ
ನಾನು, ನೀವಿಬ್ರು, ನೀವಿಬ್ರು, ನೀವಿಬ್ರು. ಅವೆರಡು ಅಲ್ಲ, ಬೂಜಿ ಹೋಗ್ಬಿಡ್ಲಿ.
ಹಾ, ಆಮೇಲೆ
ನಾನಲ್ಲ.
ಗೆದ್ದ ಜೊತೆ ನಾ ಬರ್ತೀನಿ.
ನೀನೇ.
ಬನ್ನಿ ಸರಿ ಅಕ್ಕ.
ಇರೋ, ಅವ್ರ್ದಾಗ್ಲಿ ಇನ್ನೊಂದು.
ಅವ್ರಾಗಿಲ್ವಾ?
ಸಂಧಿ ಜೊತೆ ಹೋಗ್ತೀಯಾ? ಸಂಧಿ ಜೊತೆ ಹೋಗ್ತೀಯಾ?
ಹಾ, ನಾನು ಹೊಂಟೆ.
ಲಂಬು ಲಂಬು ಲಂಬುಜಿ ಕಳ್ಸಲ್ಲ ಇದೆ ಐದು ನಿಮಿಷ. ಅವೆರಡು ಜೋಡಿ ಚೆನ್ನಾಗೈತೆ ನಮ್ದು.
ಹಂಗೆ ಅವೆಲ್ಲ ಹಿಂಗ್ ಗುಂಡ್ಲಕ್ಕಿದ್ಯಾ ಅಂತ.
ಆ?
ಹಾ, ನಾನು ಮಾಡಿಲ್ವಾ?
ಇಲ್ಲ, ಸೈಡಿಗೆ. ಇವಾಗ start.
ಏಯ್, ನೀನ್ ಬಾ.
One two three start.
ನಾನು ಕುತ್ಕೊಂಡ್ಬಿಡ್ತೀನಿ.
ಬೇಗ ಬೇಗ, ಬೋಲ್ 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 ಬೋಲ್.
ಕೈಯಲ್ಲಿ ಟಚ್ ಆಗಿಲ್ಲ.
ಆ, ಸೂಪರ್.
ವಿನ್, ಗೇಮಲ್ಲಿ ವಿನ್ನರು
ಬೋಲ್.
ಈ ಕುಳ್ಳಾಟಿ ಮಧ್ಯೆ ಯಾಕೆ ಬಂತಿದ್ದು? ಬಾ ಇಬ್ರು, ಕಾವ್ಯ ಮತ್ತೆ ಸವಿತಾ.
ಬರ್ಮ ಕೊಡ್ರಮ್ಮ ಬಲೂನ್ ಎಲ್ರಮ್ಮ.
ಟಿಕೆಟ್ ಕೊಡೋ ದಿನ ಬರುತ್ತೆ ಪ್ರೈಸ್, ಪಕ್ಕ ಬರುತ್ತೆ, ನೆನಪಿರ್ಲಿ. ಹಲೋ,
ಅಯ್ಯೋ,
ಬಿಟ್ಕೊಡ್ಬೇಡಿ.
ಐದನೇ ಬರ್ಲಿ ಕಣಪ್ಪ ನಂದು, ನನ್ನ ಟೀಚರ್ ಇವಾಗ.
ಎಲ್ಲೂ ಹೋಗ್ತಾನೆ ಇಲ್ಲ. ಕೈ ಟಚ್ ಆಗಿಲ್ಲ, ಫಾಲ್ ಕೊಡ್ತೀನಿ.
Fast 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 fast.
ಯಾಕೆ?
Madam ಸೋಲ್ಬೇಕಾ?
okay, ಇವಾಗ
ಮೇಡಮ್ ಮ್ಯಾಮ್ ಬಿಡ್ಬೇಕು ಆಡಕ್ಕೆ. ಮ್ಯಾಮ್ ಸರ್
ಇಲ್ಲ, ನನಗೆ ಅವಳ ಪಾರ್ಟ್ನರ್. ಹಾ, ತ್ರೀ ಟೂ ಒನ್ ಸ್ಟಾರ್ಟ್. ಬಿಡೆ, ಆಮೇಲೆ ನಾನು ಹಿಂಗ್ ಬಿಡ್ಬೇಕು ಕ್ರಾಸಿಗೆ.
ಅಯ್ಯೋ,
ಬೇಗ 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 ಬೇಗ, ಒಂದೇ ಸಲ ಮಾಡು.
ಬೇಗ ಬೇಗ ಸರಿ.
One start.
Uma Uma fast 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 Uma fast fast fast
ಆಯ್ತು.
ಬೇಗ.
ಕೈಯಲ್ಲಿ ಟಚ್ ಆಗಿಲ್ಲ,
ಏ ಕೈ ಬಿಟ್ಬಿಟ್ರು ಅವರು.
ಕೈ ಟಚ್ ಇಕ್ಕಿರಿ ಇಕ್ರಿ ಇಕ್ರಿ.
ಉಮಾ ಬೇಗ.
ಹೋಯ್ತು. ಕೈಯಲ್ಲಿ ಟಚ್ ಮಾಡಂಗಿಲ್ಲ. ಫೋಲ್. ಇವಳು ಅದೇ ತಪ್ಪು ಮಾಡ್ಬಿಟ್ಟಿದ್ಲು. ಬಿಟ್ಟೆ ಮಕ್ಕಳು ಅಂತ ಬಿಟ್ಟೆ, ದೊಡ್ಡವ್ರಿಗೆ ಬಿಡಂಗಿಲ್ಲ. ಬರಕ ಬೇರೆ ಬಿಡೋಣ.
One start, three, three, two, one.
One two three start. Ma'am ಊದಿ ಬೇಗ ಬೇಗ ಕಾವೇರಿ ಬೇಗ ಫಾಸ್ಟ್ ಫಾಸ್ಟ್.
ಬಿಡಮ್ಮ, ಆಗ್ತಾನೆ ಇಲ್ಲ ಈ ಕಡೆ. ಅದು ರೈಟ್ ಹ್ಯಾಂಡ್ ಮಾಡ್ಕೋಬಹುದು, ಲೆಫ್ಟ್ ಅಲ್ಲಿ ಆಗ್ತಾ ಇಲ್ಲ.
ಅವ್ರ ಬಲೂನ್ ಕೆಳಗೆ ಗೊತ್ತಾ?
ಅದು ಅದಾವ್ರೇನ್ ಮಾಡಕ್ಕಾಗಲ್ಲ, ಅವಳಿಗೆ ಬೇಜಾರ ಇರೋದು ನೋಡಲೆ.
ಬೇಗ ಫಾಸ್ಟ್ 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 ಮೇಡಮ್.
ಏನು ಮೋಸ ಮೋಸ ನನಗೆ ನನಗೆ.
ಓಕೆ, ಅಂತೂ ಗೇಮಲ್ಲಿ ನಾನು ವಿನ್ ಆದೆ. ತುಂಬಾ ಖುಷಿ ಆಯಿತು. ಎಲ್ಲ ರೇಗಿಸ್ತಾ ಇದ್ರು ಮ್ಯಾಮ್ನ ಸೋಲ್ಸೋಣ ಅಂತೇಳಿ. ಇವರೆಲ್ಲ ಸೋಲ್ಸಿದಲ್ದೆ ನಮ್ಮ ಮನೆಯವ್ರನ್ನೂ ಕರ್ಸ್ಬಿಟ್ಟು ಸೋಲ್ಸ್ಬೇಕಪ್ಪ ಮ್ಯಾಮ್ನ ಅಂತ ಮಾಡಿದ್ರು. ನಾನೇ ವಿನ್ ಆದೆ, ಖುಷಿಯಾಗೋಯ್ತು. ಅದು ಇನ್ನೂ ಸ್ವಲ್ಪ ಮಕ್ಕಳ ಜೊತೆ ಇನ್ನೂ ಸ್ವಲ್ಪ ಹೊತ್ತು ಗೇಮ್ಸ್ ಗೇಮ್ ಆಡ್ಸೋಣ ಅಂತೇಳಿ ಕಣ್ ಕೊಟ್ಕೊಂಡು ಬಲು ನೋಡಿ ಅದೆಲ್ಲ ಆಡಿಸ್ತಾ ಇದ್ವಿ. ಎಲ್ಲ ಮಕ್ಕಳಂತೂ ಖುಷಿಯಾಗಿ ಆಟ ಆಡ್ತಾ ಇದ್ರು. ಮಕ್ಕಳು ಖುಷಿಯಾಗಿದ್ರೆ ಅಷ್ಟೇ ಸಾಕಲ್ಲ, ಎಲ್ಲ ಮಕ್ಕಳನ್ನು ಕಣ್ಕಟ್ಟು ಅವಕ್ಕಂತೂ ಖುಷಿಯೋ ಖುಷಿ. ಈ ಹಬ್ಬ ಅಂತೂ ಅವ್ರು ಖಂಡಿತ ಯಾವುದೇ ಕಾರಣಕ್ಕೂ ಮರೆಯಲ್ಲ, ಅಷ್ಟು ಚೆನ್ನಾಗಿತ್ತು. ಅಷ್ಟು ಮಕ್ಕಳು ಆಗಲಿ ದೊಡ್ಡವರಾಗಲಿ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಇನ್ನೂ ತುಂಬ ಜನ ಬರಬೇಕಿತ್ತು. ಅವ್ರ ಕಾರಣ ಹಬ್ಬ ಹತ್ರ ಇರೋದ್ರಿಂದ ಹಬ್ಬದ ಹಿಂದಿನ ದಿನ ಮಾಡಿದ್ದಿದ್ದು. ಹಬ್ಬಕ್ಕೆ ಎಲ್ಲ ಮನೆ ಕೆಲಸ ಇತ್ತೆ ಅಂತೇಳಿ ತುಂಬ ಜನ ಬಂದಿಲ್ಲ. ಇನ್ನೂ ಚಿನ್ನು ತುಂಬಾ ಚೆನ್ನಾಗಿತ್ತು, ಖುಷಿಯಾಗೋಯ್ತು ನಮಗೆ. ಇನ್ನಿನ್ನೂ ಹೊಸ ಹೊಸ ಗೇಮ್ಗಳನ್ನೆಲ್ಲ ಆಡಿಸ್ದೆ ಮಕ್ಕಳೆಲ್ಲ ಕ ಮಕ್ಕಳ ಜೊತೆ. ಮತ್ತು ನಾವು ಕೂಡ ಗೇಮ್ಸ್ ಆಡಿದ್ವಿ. ಇನ್ನೂ ಕೆಲವು ಹಾಕಿಲ್ಲ, ಯಾಕಂದರೆ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಹಾಕಿಲ್ಲ. ಮಕ್ಕಳದೆಲ್ಲ ಇದ್ರು ಅವು ನೋಡಿ ಖುಷಿ ಪಡಲಿ ಅಂತ ಮಕ್ಕಳದೇ ಜಾಸ್ತಿ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ. ಅದಾದಮೇಲೆ ದೊಡ್ಡವ್ರದ್ದು ಎಳ್ಳಲ್ಲಿ ಇದು ಮಾಡೋದೆಲ್ಲ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ. ನೀವೆಲ್ಲ ಯಾವ ರೀತಿ ಆಚರಿಸಿ, ಪ್ರತಿದಿನ ಮನೇಲಿ ಮಾಡ್ತಿರ್ತೀವಿ, ಮನೆಯವ್ರ ಜೊತೆ ಆಚರಿಸ್ತಾ ಇರ್ತೀವಿ. ಸ್ವಲ್ಪ ಇದು ಹೊಸ ರೀತಿ ಇರುತ್ತೆ, ಮಕ್ಕಳ ಜೊತೆ, ಫ್ರೆಂಡ್ಗಳ ಜೊತೆ, ಅವ್ರ ಮಕ್ಕಳ ಜೊತೆ ಎಲ್ಲ ಮಾಡ್ತಾ ಆಟ ಆಡಿಸೋದೆಲ್ಲ. ಆ ಜೊತೆಗೆ ನಾವು ಕೂಡ ಆಟ ಆಡಿ ಮಕ್ಳ ಥರನೇ ಆಗೋಗ್ತೀವ, ಇನ್ನೂ ಖುಷಿಯಾಗಿರುತ್ತೆ ನಮಗೆ. ಹಬ್ಬ ಮುಗು ಇಲ್ಲಿ ಹಬ್ಬ ಹಿಂದಿನ ದಿನ ಮಾಡಿಕೊಂಡು ಮಾರನೇ ದಿನ ನಾನು ಊರಿಗೆ ಹೋಗಿದ್ದು. ಅಲ್ಲೂ ಕೂಡ ಹಬ್ಬ ಮಾಡಿದ್ವಿ, ಅಲ್ಲೂ ಕೂಡ ಚೆನ್ನಾಗಿತ್ತು. ಇದು ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ವಿಡಿಯೋ ಹಾಕೋದು ಲೇಟ್ ಆಯ್ತು ಅಷ್ಟೇ, ಇಲ್ಲ ಬೇಗನೆ ಹಾಕೋಣ ಅಂತ ಮಾಡಿದ್ವಿ.
ಓಕೆ, ಇವತ್ತೊಂದು ಗೇಮ್ ಆಡಿಸ್ತೀವಿ ನಮ್ಮಲ್ಲೇ ಮನೇಲಿ, ಹೊಸ ಗೇಮು ನೋಡ್ಕೊಳ್ಳಿ.
ಊರಿಗೆ ಹೋಗಿರೋ ಕಾರಣ ಮಾಡೋಕ್ಕಾಗಲಿಲ್ಲ.
ಏನಪ್ಪಾ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಎಳ್ಬೀರ್ ಹೆಂಗ್ ಮಾಡ್ಬೇಕು, ಏನೇನ್ ಹಾಕ್ತಿವಿ, ಪ್ರತಿ ಒಂದ್ ಐಟಮ್ನು ಮಕ್ಳಿಗೆ ತೋರಿಸಿದೀವಿ. ಅಷ್ಟು ಜನ ಒಂದೊಂದು ಎರಡೆರಡು ಇಟ್ಕೊಂಡು ನಿಂತಿದ್ದಾರೆ. ಎಲ್ಲರೂ ತೋರ್ಸಪ್ಪ ಅಲ್ಲಿ, ಹಾಯ್ ಮಾಡ್ರವ್ರೆ. ಆ, ಅಷ್ಟು ಜನ ಎರಡೆರಡು ಐಟಮ್ ಇಟ್ಕೊಂಡಿದ್ದಾರೆ. ಒಂದೊಂದ್ ಹತ್ರಕ್ಕನೇ ಇವ್ರು ಕರ್ಕೊಂಡು ಹೋಗಿ ಇದನ್ನ ಬಟ್ಲನ್ನ ಇಡ್ಸ್ಕೊಂಡ್ ಬರ್ಬೇಕು. ಅಂದ್ರೆ ಕೊಬ್ಬರಿ ಎರಡ್ ಹತ್ರ ಇದೆ, ಆ, ಕಡ್ಲೆ ಎರಡ್ ಹತ್ರ ಇದೆ. ಅವ್ರು ಎಲ್ಲಾದ್ರೂ ಸರಿ ಇಲ್ಲ, ಅಲ್ಲ ದೂರ ದೂರ ಇದೆ, ಅಲ್ಲೆಲ್ಲ ಕರ್ಕೊಂಡು ಏನೇನ್ ಹಾಕ್ಬೇಕು ಹೇಳು, ಐಟಮ್ ಹೇಳು, ಹೇಳು ಐಟಮ್ ಹೇಳು.
ಕಡಲೆ, ಕೊಬ್ಬರಿ, ಬೆಲ್ಲ,
ಹಾ ಹಾ ಹಾ
ಕಡಲೆ ಬೀಜ.
ಕಡಲೆ ಬೀಜ, ಆಮೇಲೆ ಎಳ್ಳು, ಆಮೇಲೆ ಸ್ವೀಟು. ಹಾ, ಇಲ್ಲೆಲ್ಲ ಇಲ್ಲಿ ಬೀಳುತ್ತೆ ಅಮ್ಮ, ಅಲ್ಲೂ ಇದೆ, ಅಲ್ಲೆಲ್ಲ ಬೀಳ್ದಂಗೆ ಕರ್ಕೊಂಡು ಹೋಗ್ಬೇಕು ನೀವು. ಅಮ್ಮ ಪಕ್ಕ ಪಕ್ಕ ಅಕ್ಕ ಅಂತ. ಹಾ ಹಾ ಒನ್ ಟೂ ತ್ರೀ ಸ್ಟಾರ್ಟ್.
ಈ ಗೇಮ್ ಅಂತೂ ಮಸ್ತಿತ್ತು. ಬರೀ ಚಿಕ್ಕ ಮಕ್ಳಿಗೆ ಅಷ್ಟೇ ಕಣ್ ಕಟ್ಟಿದ್ವಿ. ನಮಗೂ ಕಟ್ಟಿ ಬಾಲ್ ಹೊಡ್ಸಿ ಮ್ಯಾಮ್ ಅಂತಿದ್ರು. ಅದು ನೋಡಿ ಈಸಿ ಅಲ್ವಾ, ಈ ಥರ ಮಾಡಿ ಅಂದ್ಬಿಟ್ಟು ಎಳ್ಳು ಬ ಬೆಲ್ಲ ಕೊಬ್ಬರಿ ಎಲ್ಲ ದೂರ ದೂರ ನಿಲ್ಲಿಸ್ಬಿಟ್ಟು ಒಂದೊಂದು ಹತ್ರನೇ ಹೋಗ್ಬಿಟ್ಟು ಎಲ್ಲ ಕಲೆಕ್ಟ್ ಮಾಡಿಕೊಂಡು ಎಳ್ಳು ಬೀರ್ ರೆಡಿ ಮಾಡಿ ನನಗೆ ಟೇಸ್ಟಿಗೆ ಕೊಡಬೇಕಿತ್ತು. ಹಂಗಂಗೆ ತಡಸ್ಕೊಂಡು ಹೋಗ್ಬೇಕು. ಮಕ್ಳಿಗೆ ಹೇಳೋದಿರ್ತು, ಮಕ್ಳಿಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಪಾಪ. ಹಂಗೂ ಎನ್ಕು ಇಂತೂ ಕರ್ಕೊಂಡು ಬಂದರು. ಎಲ್ಲರೂ ಆಟ ಆಡಿದ್ರು, ತುಂಬಾ ಚೆನ್ನಾಗಿತ್ತು. ಆದರೆ ಎಲ್ಲ ಒಟ್ಟೊಟ್ಟಿಗೆ ಸೇರಿಸಿ ಕೆಲವರು ಚೆನ್ನಾಗಿ ಮಾಡಿದ್ರು, ಇನ್ನು ಕೆಲವರು ಸ್ವೀಟ್ ಜಾಸ್ತಿ ಇತ್ತು, ಕೊಬ್ಬರಿ ಜಾಸ್ತಿ ಇತ್ತು. ಅಂತೂ ಫನ್ನಾಗಿತ್ತು ಮಾತ್ರ, ಸಖತ್ ಮಜಾ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು. ಈ ವರ್ಷದ ಮಾತ್ರ ಯಾವುದೇ ಕಾರಣಕ್ಕೂ ಯಾರೂ ಮರೆಯಲ್ಲ, ಇಲ್ಲಿ ಬಂದಿರೋರೆಲ್ಲ ಅಷ್ಟು ಎಂಜಾಯ್ ಮಾಡಿದ್ವಿ. ವರ್ಷ ವರ್ಷ ನಮ್ಮದು ಕ್ಲಾಸಲ್ಲಿ ಮಾಡ್ತಾ ಇರ್ತೀವಿ, ಹೊಸ ಹೊಸ ಬ್ಯಾಚ್ ಇರುತ್ತೆ. ಬಟ್ ಈ ಬ್ಯಾಚಲ್ಲಿ ಇನ್ನೂ ಖುಷಿನೇ ಇತ್ತು, ತುಂಬಾ ಚೆನ್ನಾಗಿತ್ತು. ಓಕೆ, ಮೇಲ್ಗಡೆ ಹೋಗಿ ಗಾಳಿಪಟ ಬಿಡೋಣವಾ? ಬನ್ನಿ ಬನ್ನಿ ಹೋಗೋಣ.
ಬಿಡ ಪ್ರೀತು, ಗಾಳಿ ಬರ್ತೈತಿ ಬಿಡು.
ಅಲ್ಲಿ ನಿಂತ್ಕೊಳ್ಳಿ.
ಹ್ಞೂ.
ನಮ್ಗೆ ಒಂದು ನಮ್ಗೆ
ಹಾ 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 ಬಡ ಬಡ ಬರ ಬರ್ರೆ, ಇಲ್ಲಿ ನಿಂತ್ಕೊಳ್ಳೋಣ ಬರ್ರೆ.
ಮ್ಯಾಮ್, ನೀವು ಅಲ್ಲಿ ನಿಂತ್ಕೊಳ್ಳಿ, ಅವಾಗ ಡ್ಯಾನ್ಸ್ ಮಾಡೋದು ಬರಮ್ಮ.
ಟಚ್ ಮಾಡೋದ್ ಬೇಡ, ಬರ್ರಿ ಬರ್ರಿ ಇಲ್ಲಿ.
ಅವೆಲ್ಲ ಡ್ಯಾನ್ಸ್ ಮಾಡಿ.
ಇಲ್ಲೇ ಮಕ್ಳ ಜೊತೆ ಪಟ ಪಟ ಗಾಳಿಪಟ
ಪಾಪ ಅವರು ಕಾರಣ ಡ್ಯಾನ್ಸ್ ಮಾಡೋದ್ ಕಾಣಕ್ ಮೇಡಮ್. ಇಲ್ಲ, ಹತ್ರಕ್ಕೆ ಹೋಗು.
ಗಾಳಿಪಟ. ಬರ್ರಿ ನೀವು.
ತಾ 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 ತಾ.
ಏನ್ ಪೊಂಗಲ್ ಮಾಡಿದ್ವಿ, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಎಲ್ಲ ತಿನ್ನೋಣ. ಸೂಪರ್ ಆಗಿದೆ. ಆಹಾ, ಒಳ್ಳೆ ಟೈಮಿಗೆ ಬಂದೆ. ಬಾ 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 ಬಾ.
ಬನ್ನಿ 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 ಬನ್ನಿ, ಜಾಯಿನ್ ಆಗಿ.
ಜೈನ ಇನ್ನೂ ಇನ್ನೂ ಇದೆ, ಮುಗ್ದಿಲ್ಲ ಬಾ. ಇಬ್ರು ಹೋಗ್ತಾರೆ, ಇದಕ್ಕೆ ಬಂದಿರೋದು ಬಾ. ತಿನ್ನೋಣ ನಾವು ತಿನ್ನೋಣ.
ಇದೀವಿ, ನಿಮ್ಗೂ ಕೊಡ್ತೀವಿ.
ಬಂದ್ರೆ ಕೊಡ್ತೀನಿ.
ಎಲ್ರು ಬರ್ಬೇಕು ಫೋಟೋ.
ಬಂದ್ರೆ ಕೊಡ್ತೀವಿ.
ಸಂಕ್ರಾಂತಿ ಯಾವ ರೀತಿ ಆಚರಿಸಿದ್ವಿ ಅಂತ ನೋಡಿದ್ರಿ ಅಲ್ವಾ? ನೀವು ಯಾವ್ಯಾವ ರೀತಿ ಆಚರಿಸಿದ್ರ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು?
ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಓಕೆ, ಬಾಯ್,
ಟಾಟಾ.
ಟಾಟಾ.
ಮನೆಗೆ ಹೋಗು.